ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ನೀವು ಮೊನ್ನೆ ತಾನೇ ವಿಡಿಯೋ ನೋಡಿದ್ರ ಪಟ್ಲ ಬೆಟ್ಟದಲ್ಲಿ ಏನಾಗಿದೆ ಅಂತ. ಇದನ್ನು ದಯವಿಟ್ಟು ಯಾರು ಕೂಡ ಈ ಥರ ಮಾಡೋಕ್ಕೆ ಹೋಗಬಾರ್ದು. ಏಕೆಂದರೆ ನಿಮ್ಮದು ಜೀವನನೇ ನಮ್ಮದು ಜೀವನನೇ. ನನಗೆ ಪಟ್ಲ ಬೆಟ್ಟಕ್ಕೆ ಹೋಗ್ಬೇಕಂತ ಅನಿಸಿತ್ತು, ಆದರೆ ಅಲ್ಲಿ ನಡೆದಂಥ ಒಂದು ಸನ್ನಿವೇಶದಿಂದ ನನಗೆ ಹೋಗೋಕ್ಕೆ ತುಂಬ ಬೇಜಾರಾಗ್ಬಿಟ್ಟಿದೆ. ಹಾಗಾಗಿ ನಾನು ಮಾರ್ಗ ಬದಲಾವಣೆ ಮಾಡಿದ್ದೀನಿ. ಅಲ್ಲಿ ಯಾವುದೇ ರೀತಿ ಬೈಕರ್ಸ್ ಮತ್ತು ಆಟೋಗಳು ಮತ್ತು ಬೊಲೆರೋ ಜೀಪ್ಗಳು ಓಡಾಡ್ತಿಲ್ಲ ಅಂತ ಕೇಳ್ಪಟ್ಟೆ. ಈಗೇನಿದ್ರು ಓನ್ಲಿ ಟ್ರೆಕ್ಕಿಂಗ್ ಅಂತ. ದಯವಿಟ್ಟು ನೀವು ಮನುಷ್ಯರೇ, ನಾವು ಮನುಷ್ಯರೇ. ನಮ್ಮಿಂದ ಎಲ್ಲರೂ ಪ್ರಕೃತಿ ನೋಡ್ತಾ ಇದ್ದಾರೆ, ನಿಮ್ಮಿಂದ ನಾವು ಕೂಡ ನೋಡ್ತಾ ಇದ್ದೀವಿ ಪ್ರಕೃತಿನ. ಹಾಗಾಗಿ ಎಲ್ಲರೂ ಒಂದೇ ಥರ ಅಣ್ಣ ತಮ್ಮಂದಿರ ಥರ ತಿಳ್ಕೊಂಡು ಜೀವನನ ಮುನ್ನಡೆಸಿ ಅಂತ ಹೇಳ್ತಾ ಬನ್ನಿ, ಬೇರೆ ಕಡೆ ಹೋಗ್ತಾ ಇದ್ದೀನಿ.
ಇವಾಗ ಮೂಡುಬಿದ್ರೆಯಲ್ಲಿ ಜೈನ ಬಸದಿ ಇದೆ, ಗೊತ್ತಾ ನಿಮಗೆ ಯಾರಿಗಾದರೂ? ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಇಪ್ಪತ್ನಾಲ್ಕು ತೀರ್ಥಂಕರದ್ದು ಒಂದು ಬಸದಿ ಇಲ್ಲಿದೆ. ಮೇಲೆ ಹೋಗೋಕ್ಕಾಗಲ್ಲ, ಇಲ್ಲೇ ತೋರಿಸ್ತಾ ಹೋಗ್ತಾ ಇದ್ದೀನಿ ನೋಡಿ. ಅಲ್ಲಿ ಕಾಣಿಸ್ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ. ಓಕೆ, ಬಟ್ ಮೇಲೆ ಹೋಗೋಕ್ಕಾಗದೋದ ಕಾರಣ ಇಲ್ಲೇ ತೋರಿಸ್ತಾ ಹೋಗ್ತಾ ಇದ್ದೀನಿ. ಮುಂಚೆ ನಾನು ಬೇರೆ ಊರಿಗೆ ಹೋಗಬೇಕು. ಹ್ಞೂ ಇಲ್ಲೆಲ್ಲ ಹೋಗ್ಬೋದೇನೋ. ಅಲ್ಲೂ ಕಾಣಿಸ್ತಾ ಇದೆ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ನಮ್ಮಲ್ಲಿ ಶ್ರವಣಬೆಳಗೊಳದಲ್ಲಿ ಇದೆಯಲ್ಲ ಆ ಥರ. ಓ, ಕಾರ್ಕಳ ಗೊಮ್ಮಟೇಶ್ವರ. ಏ ರೈಟ್ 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 ರೈಟ್, ಆ ಕಡೆ ಹೋಗೋಣ. ಮರ್ತೇ ಬಿಟ್ಟಿದ್ದೆ ನಾನು. ಟ್ರಿಪ್ಪಿಗೆ ಬಂದಾಗ ಬಂದಿದ್ದೆ ನಿಜ. ಇಲ್ಲಿ ಹೋಗಿ ಹೋಗ್ಬೇಕು, ಟೈಮ್ ಇಲ್ಲ. ಇದು ತುಂಬ ಚೇಂಜ್ ಆಗ್ಬಿಟ್ಟಿದೆ. ಅಲ್ಲೇ ಮೇಲೆ ಹೋಗ್ಬೇಕು ಕಾರ್ಕಳ ಅದು ಗೊಮ್ಮಟೇಶ್ವರ ನೋಡೋದಕ್ಕೆ. ನಮ್ಮ ಶ್ರವಣಬೆಳಗೊಳದ ಗೊಮ್ಮಟೇಶ್ವರಂಗೂ ಇಲ್ಲಿಗೂ ಒಂದು ನಲ್ವತ್ತೆಂಟು ಅಡಿ ಡಿಫ್ರೆಂಟ್ ಅಷ್ಟೇ. ನೋಡಿ ಹಿಂದೆ ಹೆಂಗಿದೆ ಬ್ಯಾಕ್ಗ್ರೌಂಡ್. ಬಾಹುಬಲಿ ಮೂರ್ತಿ ಇಲ್ಲ ಇಲ್ಲಿ ಅಲ್ಲೇ ಹೋಯ್ತಲ್ಲ, ಅಲ್ಲೇ ಹೋಯ್ತು.
ಮಲ್ಪೆ ಬೀಚ್ ರೋಡು ಈ ಥರ ಇದೆ. ಅಂದರೆ ಈ ಬೀಚ್ ಸಮೀಪದ ಹತ್ರ ಯಾವ ಥರ ಬರುತ್ತೆ ರೋಡ್ಗಳನ್ನೋ ಕಾರಣನೇ ಇದು. ಸುತ್ತ ಅಂದರೆ ಎಡಬಲಕ್ಕೆಲ್ಲ ಮರಗಳಿರ್ತವೆ, ಯಾವುದು ತೆಂಗಿನ ಮರ ಆಯಿತಾ. ಮಳೆ ನೀರು ಹುಯ್ದಿದೆ, ತುಂಬ ಮಳೆ ಬಂದು ನಿಂತೋಗಿದೆ. ಒಂದು ಅರ್ಧ ಕಿಲೋಮೀಟ್ರ್ ಈ ಥರ ಇದೆ. ಅಂದರೆ ಸೊಗಸಾದ ಒಂದು ನೇಚರ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ಬೋದು. ಆದರೆ ಮಲ್ಪೆ ಬೀಚಲ್ಲಿ ಒಂಬತ್ತು ಗಂಟೆ ಮೇಲೆ ಯಾರನ್ನು ಕೂಡ ಈಜೊಳೆಯೋಕ್ಕೆ ಬಿಡೋದಿಲ್ಲ. ಅದನ್ನು ಟೈಮಿಂಗ್ಸ್ ಪಕ್ಕ ತಿಳ್ಕೊಬಿಡಿ. ನೀನು ಎಲ್ಲೇ ಹೋಗು ಎಲ್ಲೇ ಬಾಗುರು, ನಮ್ಮೂರಿಗೆ ನಾವು ಬರಲೇಬೇಕಾ? ನೀನು ಹತ್ತು ಸಾವಿರ ಇಲ್ಲ ಅಂದರೆ ಇಪ್ಪತ್ತು ಸಾವಿರ ಕಿಲೋಮೀಟ್ರ್ ಬೈಕ್ ಓಡಿಸು, ಬಟ್ ನಮ್ಮೂರಿಗೆ ನಾವು ಬರಲೇಬೇಕು. ಅದು ನಮ್ಮ ನಿಯಮ. ಈ ಒಕ್ಕಂಗೆ ಗಾಡಿ ಓಡ್ಸೋಕೆ ಬರೀಕಿಲ್ವೇನೋ, ಅತ್ತಾಗಿತ್ತಾಗೋ ಒಳ್ಳಾಡ್ಕೊಂಡು ಪಾಪ. ಅದ್ಯಾಕೆ ಹಂಗೆ ಅನ್ಬೇಕು? ಕಲಿತಾ ಇದ್ದಾರೆ, ಕಲೀಲಿ ಬಿಡು, ನಮ್ಮ ಜನ. ಎಂಥದ್ದು ನೀವು ಹಿಂಗೆ ಮಾತಾಡೋದು? ಓಕೆ, ಇಲ್ಲಿಗೆ ನನ್ನ ರೈಡಿಂಗ್ದು ಚಾಪ್ಟರ್ ಮುಗಿದಿದೆ. ನೆಕ್ಸ್ಟು ಯಾವ ಕಡೆ ಹೋಗ್ತೀನಿ ಆ ಕಡೆ ನಾನು ಮತ್ತೆ ತೋರಿಸ್ತೀನಿ ವೀಡಿಯೋನ. ಯಾರು ಬೇಜಾರು ಮಾಡ್ಕೊಬೇಡಪ್ಪ, ಶರತ್ ಹೇಳೋದೆ ಒಂದು ಮಾಡೋದೇ ಒಂದು ಅಂತ ಅನ್ಗಿನ್ಬಿಟ್ಟಿರ ಆಮೇಲೆ, ಆಯಿತಾ? ಇವಾಗ ನಾನು ಉಡುಪಿ ಬಿಟ್ರು ಕೂಡ ಇವಾಗ ಎಷ್ಟು ಟೈಮು? ಹತ್ತು ಕಾಲು ಅಲ್ಲ, ಸಂಜೆ ಆರು ಗಂಟೆ ನಾನು ಚಂದಗಾಲ್ಗೆ ಹೋಗೋದು. ಸಂಜೆ ಆರು ಗಂಟೆಗೆ ಚಂದಗಾಲಕ್ಕೆ ಹೋಗ್ತಾ ಇದ್ದೀನಿ. ನಮ್ಮೂರು ಚಂದಗಾಲು ತುಂಬ ಅದ್ಭುತವಾಗಿದೆ, ಆಯಿತಾ? ಯಾರೋ ಕೇಳಿದ್ರಪ್ಪ, ಏನು ಸರ್ ಎಲ್ಲದಕ್ಕೂ ಲಾಸ್ಟಲ್ಲಿ ಆಯ್ತಾ ಆಯ್ತಾ ಅಂತಿರಲ್ಲ ಅಂತ. ಅವದೊಂದು ಬ್ಯಾಡ್ ಹ್ಯಾಬಿಟ್ ಅಲ್ಲ, ಗುಡ್ ಹ್ಯಾಬಿಟ್ ನಂದು, ಆಯ್ತಾ ಅನ್ನೋದು. ಇವಾಗ ಇವಾಗ ಬರ್ತಾ ಇದ್ದಾರೆ ಎಲ್ರೂ, ನಾವೆಲ್ಲ ಮುಗಿಸ್ಕೊ ಹೋಗ್ತಾ ಇದ್ದೀವಿ, ಅವ್ರು ಬರ್ತಾ ಇದ್ದಾರೆ ಅಷ್ಟೆ. ಅಂದರೆ ಇಲ್ಲಿಗೆ ಅಂತಲೇ ಬರಬೇಕು. ಟ್ರಿಪ್ಪು ಅಂತ ಬಂದಾಗ ನಾವು ಒಂದು ಪ್ಲೇಸು ಅಥವಾ ಎರಡು ಪ್ಲೇಸ್ ಕವರ್ ಆಗಂಗೆ ಬರಬೇಕು. ಎಲ್ಲ ಸುತ್ತಾಡ್ಕೊಂಡು ಹೋಗ್ತೀನಿ ಅಂದರೆ ಟೈಮ್ ಸಮಯ ಸಾಕಾಗಲ್ಲ. ಹಾಗಾಗಿ ಬಂದು ಜೊತೆಲಿ ಬಂದಿರೋರ್ಗೂ ಬೇಜಾರಾಗುತ್ತೆ, ನಮಗೂ ಬೇಜಾರಾಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಯಾವಾಗಲೂ ಬರೀ ಸಿಂಗಲಾಗಿ ಒಬ್ಬನೇ ಸುತ್ತಾ ಇರ್ತೀನಿ. ಯಾವಾಗಾದರೂ ಹೋಗ್ಬೋದು, ಯಾವಾಗಾದರೂ ಬರ್ಬೋದು ಅಲ್ವಾ? ನಮ್ಮ ಗಾಡಿಗೆ ಇನ್ನೊಂದು ಸ್ವಲ್ಪ ಪೆಟ್ರೋಲ್ ತೋರಿಸ್ಬೇಕೇನೋ ಅನಿಸ್ತದಪ್ಪ ಪೆಟ್ರೋಲ್ಗೆ.